Hi hello ನಮಸ್ಕಾರ, welcome back to my YouTube channel. ನಾನು ನಿಮ್ಮ yashuakash. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು. ಮತ್ತೊಂದೇನೆಂದರೆ, ಯಾರೆಲ್ಲ ಇನ್ನೂ ನಂಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಲಿಕ್ಕೆ ಹೆಲ್ಪ್ ಮಾಡಿ. ಇವಾಗ ಅಂಗಡಿಗೆ ಹೋಗಬೇಕು, ಅಂಗಡಿಗೆ ಹೋಗ್ಬಿಟ್ಟು ಹಾಲು ತಗೊಬರ್ಬೇಕು, ಮೇನ್ ಇಂಪಾರ್ಟೆಂಟ್. ಯಾಕೆ ಅಂದರೆ ಬಿಸಿಲಾಗ್ಬಿಟ್ರೆ ಹೋಗ್ಲಿಕ್ಕಾಗಲ್ಲ, ಅಲ್ಲೆಲ್ಲ ಫುಲ್ ಮರನೇ ಇಲ್ಲ, ನಡ್ಕೊಂಡು ಹೋಗ್ಬೇಕು. ನನ್ನ ಮಗಳು ಸುಸ್ತಾಗ್ಬಿಡತ್ತೆ, ಎತ್ಕೋಗು ಅಂತಾಳೆ. ಅದಕ್ಕೆ ಇವಾಗ ಸ್ವಲ್ಪ ಮೋಡ ಮೋಡ ಇದೆ, ಮೊದಲು ಅಂಗಡಿಗೆ ಹೋಗಿ ಹಾಲು ತಗೊಬರ್ತೀನಿ. ಅಂಗಡಿಗೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಅಂಗಡಿಗೆ ಹೋಗ್ತಾ ಇದ್ದೀವಿ ನೋಡಿ. ಫುಲ್ ಹೇಗಿದೆ ಅಂದರೆ ನೋಡಿ, ಫುಲ್ ಮೋಡ ಆಗಿದೆ ಇವಾಗ. ಯಾಕೋ ಗೊತ್ತಿಲ್ಲ, ಒಂದೇ ಸಲ ಬಿಸಿಲು ಬಂದರೂ ಬಂತು, ಹೇಳೋಕ್ಕಾಗಲ್ಲ. ಇನ್ನು ತುಂಬ ದೂರ ಹೋಗ್ಬೇಕು ಫ್ರೆಂಡ್ಸ್, ತುಂಬ ದೂರ ಅಂದರೆ ತುಂಬ ದೂರ ಇಲ್ಲ, ಐದು ಹತ್ತು ನಿಮಿಷ ದಾರಿ. ಬಟ್ ಇಲ್ಲಿ ನಡ್ಕೊಂಡು ಹೋಗೋದಂದರೆ ಬೇಜಾರು, ನಡ್ಕೊಂಡು ಹೋಗೋದಂದರೆ ಬೇಜಾರು. ಇಲ್ಲೆಲ್ಲ ತರಕಾರಿ ಬೆಳೀತಾರೆ, ಆಮೇಲೆ ತೋರಿಸ್ತೀನಿ ಫ್ಲವರ್ ಗಿಡ. ತರಕಾರಿ ಹೆಂಗೆ ಚೆನ್ನಾಗಿ ಬೆಳೀತಾರೆ ಗೊತ್ತಾ ಇಲ್ಲಿ. ಹಾಯ್ ಫ್ರೆಂಡ್ಸ್, ಸುಸ್ತಾಗೋಯ್ತು. ಅಂಗಡಿಗೆ ಹೋದೆ, ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಐಟಮ್ ಎಲ್ಲ ಹಿಡ್ಕೊಂಡು ಅವಳನ್ನು ಹಿಡ್ಕೊಂಡು ಮೊಬೈಲ್ ವಿಡಿಯೋ ಮಾಡೋಕ್ಕಾಗಲ್ಲ, ಅದರಲ್ಲೂ ಗಾಡಿ ಎಲ್ಲ ಓಡಾಡ್ತಾ ಇರುತ್ತಲ್ವ, ಸೊ ಮಾಡಿಲ್ಲ. ಏನೇನು ತಂದ್ರಿ ಅಂದರೆ ಹಾಲು, ಮೊಸರು, ಎಣ್ಣೆ, ಹ್ಞೂ ಹ್ಞೂ ಆಮೇಲೆ ಹೀಗೆ ಹಾಲು, ಮೊಸರು, ಎಣ್ಣೆ, ಬಾಳೆಹಣ್ಣು, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಬಂದ್ವಿ. ಹ್ಞೂ ಏನದು? ಮೊಸರು ತಿಂತಾರಾ? ಅವಳಿಗೆ ಮೊಸರು ಅಂದರೆ ತುಂಬ ಇಷ್ಟ, ಮೊಸರು ತಿನ್ನಲಿಕ್ಕೆ ಇಷ್ಟಪಡ್ತಾಳೆ. ಏನು ತಗೊಂಡು? ಬಲೂನ್ ತಗೊಂಡ್ಲು ಎರಡು. ಬರ್ತಾ ಇಲ್ಲ ಬಲೂನ್ ಓದೋಕೆ ಇಷ್ಟ ಬಿಡು. ಹಂಗೆ ಮಾಡ್ತಾರಾ? ಹ್ಞೂ ಏ ಕಟ್ಕೊಡ್ಲ ದಾರ ಹಾಕ್ಬಿಟ್ಟು ಬಾಲ್ ಅವಳು ತೋರಿಸ್ತಾ ಇದ್ದಾಳ ನೋಡಿ. ಹಾಲು ಏನದು? ಏನು ಹಾಲು? ನನ್ನ ಮಗಳು ಜುಟ್ಟ ಹಾಕೊಂಡಿದ್ದಾಳೆ ನೋಡಿ, ಜುಟ್ಟ ಹಾಕೊಂಡಾಳೆ. ಹೊಡೆದೋಗ್ತದೆ ಚಿನ್ನಿ. ಹ್ಞೂ ಹ್ಞೂ ಹಾಲು, ಹೌದೌದು ಹಾಲು. ಓಕೆ ಫ್ರೆಂಡ್ಸ್, ಅದನ್ನೆಲ್ಲ ಎತ್ತಿಟ್ಬಿಡೋಣ, ಯಾಕಂದರೆ ನನ್ನ ಮಗಳು ನಂಬಲಿಕ್ಕಾಗಲ್ಲ. ಮಗ ಹೋಗಿ ಬಾಕ್ಸ್ ತಗೋಗು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಡೋಣ, ತಗೋಗು. ಒಳಗಡೆ ಬುಟ್ಟಿಯಲ್ಲಿದೆ. ಅರ್ಧ ಕೆ ಜಿ ಬಾಳೆ.
ಅರ್ಧ ಕೆ ಜಿ ಬಾಳೆಹಣ್ಣಿಗೆ ಆ ಐದು ಬಾಳೆಹಣ್ಣು ಬಂದಿದೆ. ಕೊತ್ತಂಬರಿ ಸೊಪ್ಪು ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋದು ಅದಲ್ಲ ಮಗ, ಅದು ಹಾಲು ಹಾಕೋದು. ಹೋಗೋ ಹೋಗೋ ಹೋಗು. ಬಾಕ್ಸ್ ಬಾಕ್ಸು ಬುಟ್ಟಿಯಲ್ಲಿ ಇದೆ ನೋಡು, ಇದನ್ನ ಇದನ್ನ ಹಾಕೋಕೆ, ಇದನ್ನ ಹಾಕ್ಲಿಕ್ಕೆ ತಗೋ. ನಾನು ಜಾಸ್ತಿ ಬಾಕ್ಸಲ್ಲಿ ಹಾಕಿರ್ತೀನಿ ಕೊತ್ತಂಬರಿ ಸೊಪ್ಪು. ಓ ಅದ್ಯಾಕೆ ತಿರುಗಿಸಿದ್ಯಾ? ಹ್ಞೂ ಅವತ್ತೇನು ಮಾಡಿದಾಳೆ ಗೊತ್ತಾ? ಇದನ್ನೇ ಕೇಳ್ತೆ. ಅವತ್ತೇನು ಮಾಡಿದಾಳೆ ಅಂದರೆ, ಇವತ್ತಲ್ಲ ನಿನ್ನೆ ಅನ್ಸತ್ತೆ, ನಂಗೆ ಗೊತ್ತಿಲ್ಲ. ಅವಳದು ಈ ಕಿಂಡರ್ ಜಾಯ್ ಚಾಕ್ಲೇಟ್ ಬರುತ್ತಲ್ಲ, ಅದರೊಳಗೆ ಕೀ ಇತ್ತು, ಕೀ ಥರ ಆಟ ಆಡೋದು ಕೀ ಇತ್ತು. ಅವಳು ಏನು ಮಾಡಿದಾಳೆ ಅಂದರೆ, ನಿನ್ನೆ ನಂಗೆ ಬೇಡ, ಡೋರ್ ಲಾಕ್ ಮಾಡ್ತೀವಲ್ಲ, ಏನಾದರೂ ಈ ವಿಡಿಯೋ ಏನಾದರೂ ಓನರ್ ಮನೆಯವ್ರು ನೋಡಿಬಿಟ್ರೆ ಮತ್ತೇನಿಲ್ಲ. ಕೀ ಏನು ಮಾಡಿಬಿಟ್ಟಿದ್ದಾಳೆ ಅಂದರೆ, ಡೋರಿಗೆ ಹಾಕಿದ್ದಾಳೆ, ಲಾಕ್ ಓಪನ್ ಮಾಡ್ತೀವಲ್ಲ ಅದಕ್ಕೆ, ಅದೇನಾಗ್ಬಿಟ್ಟದೆ ಅಲ್ಲೇ ಕಟ್ಟಾಗ್ಬಿಟ್ಟದೆ. ನಾನು ಇವಾಗ ಅಂಗಡಿಗೆ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಡೋರ್ ಹಾಕ್ತಾ ಇದ್ದೀನಿ, ಡೋರ್ ಕೀ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ನನಗೆ ಡೌಟ್ ಬಂತು ಏನೋ ಮಾಡಿದ್ದಾಳೆ ಇವಳು ಅಂತ. ನಿನ್ನೆ ಅದೇ ತಗೊಂಡು ಆಟ ಆಡ್ತಾಯಿದ್ಲು. ಆಮೇಲೆ ನೋಡಿದ್ರೆ ಚಿಕ್ಕದು ತುಂಡಾಗಿ ಅದ್ರೊಳಗೆ ಸಿಕ್ಕಾಕೊಬಿಟ್ಟಿದೆ. ಎಷ್ಟು ಕೀಟ್ಲೆ ಅಂದರೆ ಅಪ್ಪ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಈ ಕತ್ರಿ ಇರತ್ತಲ್ಲ, ತುದಿಗಿಂದು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಈ ಕಡೆ ಕಲ್ಲಾಡ್ಸಿದೆ. ಆಮೇಲೆ ಅದು ಹಿಂದ್ಗಡೆನೂ ಓಪನ್ ಇಲ್ಲ, ಫುಲ್ ಕ್ಲೋಸ್ ಇದೆ. ಬಾಯಲ್ಲಿ ಅದು ಗಾಳಿ ಎಳ್ಕೊಂಡು ಹೊರಗೆ ತೆಗೆದೆ.
ಈ ಅದೇ ಫ್ರೆಂಚ್ ಫ್ರೈ ಇದು ಅದೆಲ್ಲ ಇರುತ್ತಲ್ಲ.
ಅವರಪ್ಪಂಗೆ ಅದಕ್ಕೆ ಹೆವಿ ಕೋಪ ಬಂದ್ಬಿಡುತ್ತೆ, ಕೀಟ್ಲೆ ಮಾಡ್ತಾಳೆ ಅಂತ. ತುಂಬ ಕೀಟ್ಲೆ ಮಾಡ್ತಾಳೆ, ಯಾಕೆ ಅಂತಲೇ ಗೊತ್ತಾಗಲ್ಲ. ಇವತ್ತು ಅಷ್ಟೇ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತಿದ್ರೆ ವಿಡಿಯೋ ಮಾಡಬೇಡ ಅಂತ ಹೇಳಿಬಿಟ್ಟು ಹಠ ಅಳ್ತಾ ಇದ್ದಾಳೆ, ವಿಡಿಯೋ ಮಾಡಬೇಡ ಅಂತ. ಯಾಕೆ ಅಂತ ಅಂದರೆ ಮಾಡಬಾರ್ದು ಅಂತ ಅಷ್ಟೇ. ಆಮೇಲೆ ಏನು ಮಾಡಲಿ, ಕೋಪ ಹೆವಿ ಕೋಪ ಬಂದ್ಬಿಡ್ತು, ಮಾಡಲಿಕ್ಕೆ ಕೊಡ್ತಾ ಇಲ್ಲ ವಿಡಿಯೋನ.
ಅವನಿಗೆ ಮೊನ್ನೆ ಹೇಳಿದೆ.
ಅದಕ್ಕೆ ದುಡ್ಡು ಕೊಟ್ಬಿಟ್ಟು ತಗೊಬಂದ್ಕೊಂಡು ನಾನು ದುಡ್ಡು ಕೊಟ್ಟು ಅಷ್ಟು ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ದುಡ್ಡು ಕೊಟ್ಟಿದ್ದೀನಿ, ನೀನೇನು ಮಾಡ್ತಾಯಿಲ್ಲ ಹಂಗೆ ಅಂತಾರೆ. ಏನಾಯ್ತೀಗ? ನೀ ಏನಂತ ಕಿತಾಪತಿ ಮಾಡ್ತೀಯಾ? ಇದೇ ಇದೇ ಕಿತಾಪತಿ ಸಹಿಸ್ಕೊಳಕ್ಕಾಗಲ್ಲ. ಸೊಪ್ಪನಲ್ಲೇ ಈ ಥರ ಬಿಡಿಸಿಡಿ, ಒಂದು ವಾರ ತನಕ ಬರುತ್ತೆ. ನಾನು ಮೊದಲು ತಂದ್ಬಿಟ್ಟು ಕವರಲ್ಲೇ ಹಿಂಗೆ ಇಡ್ತಾಯಿದ್ವಿ, ಎರಡು ದಿನನೂ ಬರೋಲಾಗಿತ್ತು, ಒಣಗೋಗ್ಬಿಡ್ತಿತ್ತು. ಆಮೇಲೆ ಈ ಥರ ಪ್ಲ್ಯಾನ್ ಮಾಡಿದೆ. ಹ್ಞೂ
ಸರಿ, ನಾನು ಸಂಜೆ ಫೋನ್ ಮಾಡ್ತೀನಿ ಅವ್ನಿಗೆ, ಏನು ಹೇಳ್ತಾನೆ ನೋಡೋಣ.
ಆಮೇಲೆ ತುಂಬ ದಿನ ಬಂತು.
ಕೆಲಸ ಮುಗಿಸ್ಕೊ.
ಅದಕ್ಕೆ ಇವತ್ತು ಈ ಟ್ರಿಕ್ನ ಈ ಟ್ರಿಕ್ನ ಯೂಸ್ ಮಾಡಿ ಹೆಲ್ಪ್ ಆಗ್ಬೋದು. ಹ್ಞೂ ಉಮ್ಮ ಕೊಡು ಬೇಬಿ ಏನು ನನಗೆ ಬೇಬಿ ಅಂತಾರೆ. ಬಾ ಹ್ಞೂ ಹ್ಞೂ ನಂಗೂ ಬೇಡ ಬೇಡ ಬೇಡ. ಹಾಡು ಹೇಳೋನು, ಹಾಡು ಹೇಳೋನು, ಕೂಗೊಂಡು ಯಾರು ಲಾಲಿಪಾಪ್ ತಿಂತೀರಿ. ಹಾಯ್ ಫ್ರೆಂಡ್ಸ್, ಊಟ ಆಯಿತಾ? ನಮ್ಮದು ಊಟ ಆಯಿತು. ನನ್ನ ಮಗಳು ಯಾಕೋ ವಿಡಿಯೋ ಮಾಡೋಕ್ಕೆ ಕೊಡಲ್ಲ, ಏನೋ ವಿಡಿಯೋ ಮಾಡಲಿಕ್ಕೆ ಕೊಡಲ್ಲಪ್ಪ ಹುಡುಗಿ, ಅಳೋದು ಹಂಗೆ ಹಿಂಗೆ ಮಾಡ್ತಾಳೆ.
ಅವಳನ್ನ ಮಲಗಿಸ್ಬೇಕು. ಮಲಗಿಸ್ಕೊಂಡ್ರೇ ನಂಗೆ ನೆಮ್ಮದಿ, ಇಲ್ಲ ಅಂದರೆ ನೆಮ್ಮದಿ ಕೊಡಲ್ಲ ಹುಡುಗಿ. ಓಕೆ ಫ್ರೆಂಡ್ಸ್, ಇಷ್ಟೋ ತನಕ ಬಿಸಿಲಿತ್ತು, ಇವಾಗ ಸಡನ್ಲಿ ಮೋಡ, ಬೆಳಗ್ಗೆಯಿಂದ ಮೋಡ, ಇವಾಗ ಸುಡು ಸುಡೋ ಬಿಸಿಲು ಬಂತು, ಮತ್ತೆ ಮೋಡ ಆಯಿತು. ನನ್ನ ಮಗಳನ್ನ ನನ್ನ ಮಗಳು ಜುಟ್ಟು ಹಾಕೊಂಡಾಳೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ. ಹ್ಞೂ ಹಾಯ್ ಮಾಡು. ಎಲ್ರದ್ದು ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಮಗಳು ಪುಟ್ಟ ಜುಟ್ಟು ಹಾಕಾರ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ. ಆ ಯಾರು ಕಲ್ಸ್ಕೊಟ್ಬಿಟ್ಟಾರ ನಿನಗೆ? ಯಾರು ಕಲ್ಸ್ಕೊಟ್ಟಿದ್ದು? ಬೆಳಗ್ಗೆ ಎರಡು ಬಲೂನ್ ತಗೊಬಂದಿದ್ವಿ, ಒಂದು ಬಲೂನ್ ನೋಡ್ಕೊ ತಿಂದೈತಿ, ಒಂದು ಬಲೂನ್ ಇದೆ. ಕಾಲು ಕಾಲು ಹೊಡಿತದೆ, ಢಮ್ ಅಂತದೆ. ಓಕೆ ಫ್ರೆಂಡ್ಸ್, ಮತ್ತೆ ಮತ್ತೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಮತ್ತೆ ಯಾಕೋ ಬೆಂಗಳೂರಲ್ಲಿ ವಾತಾವರಣ ಎರಡು ದಿನ ಮಳೆ, ಎರಡು ದಿನ ಬಿಸಿಲು. ಅಪ್ಪ ಕಾಲು ತುಳಿತಾ ಇದ್ದಾಳೆ. ಇವತ್ತು ನನ್ನ ಹಸ್ಬೆಂಡು ಶೃಂಗ್ ಶೃಂಗೇರಿ ಅಂತ ಎಲ್ಲಿ ನಂಜನಗೂಡಿಗೆ ಹೋಗಿದ್ದಾರೆ. ಊಟ ಬೆಳಗ್ಗೆ ತಿಂಡಿ ತಿಂದಿಲ್ಲ, ಇವಾಗ ಊಟ ಮಾಡಿಲ್ಲ. ಹಾಂ ಏನು ಹೇಳ್ತಾಳೋ ಸುಧಾರಿಸ್ಕೊಳ್ಲಿಕ್ಕೆ ಮಾತ್ರ ಸಾಧ್ಯನೇ ಇಲ್ಲ ಇವಳನ್ನು. ಎಲ್ರಿಗೂ ಅಡ್ಜಸ್ಟ್ ಆಗ್ಬಿಡ್ತಾಳೆ. ಓ ಏನೋ ಗೊತ್ತಿಲ್ಲಪ್ಪ, ದೇವರು ಹುಡುಗನಾಗಿ ಹುಡ್ಸೋದ್ ಬದಲು ಹುಡುಗಿಯಾಗಿ ಹುಡ್ಸ್ಬಿಟ್ಟಿದ್ರು. ಅದು ಒಂದೇ ಮಿಸ್ಟೇಕ್, ಎಲ್ಲ ಹುಡುಗನ ಥರನೇ ಮಾಡ್ತಾರೆ. ಪೌಡ್ರ್ ಐತೆ. ಏನದು? ಬಲೂನ್ ಬಲೂನ್ ನೋಡಿ, ಹುಡುಗಿ ಕಾಲ್ ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತದೆ ಇವಳಿಗೆ. ಬಿದೋಕೆ ಹ್ಞೂ ಎದಳು.
ಏ ನಿನ್ನಿಂದ ಬೇಬಿ ಅಂತ ಕರೀತಾಳೆ. ಬೇಬಿ ಅನ್ನ, ಬೇಬಿ ಅನ್ನ, ಬೇಬಿ ಅನ್ನ ಕರೀತಾಳೆ ಅವಳು. ಹಂಗೆಲ್ಲ ಹೇಳಲ್ಲ, ಬೇಬಿ ಅಂತಾಳೆ. ಹಾಯ್ ಫ್ರೆಂಡ್ಸ್, ಎಲ್ಲದು ಟೀ ಕಾಫಿ ಆಯಿತಾ? ಯಾಕೋ ನನ್ಗೆ ವೀಡಿಯೋ ಮಾಡೋಕೆ ಕೊಡ್ತಾ ಇಲ್ಲ ನನ್ನ ಮಗಳು. ತುಂಬ ಹೆವಿ ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ಅಳೋದು ಗಲಾಟೆ ಮಾಡೋದು ಮಾಡ್ತಾಳ, ಮಾಡಲಿಕ್ಕೆ ಆಗ್ತಾಯಿಲ್ಲ. ಶಾರ್ಟ್ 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 ವೀಡಿಯೋ ಮಾಡಬೇಕಾಗಿದೆ. ಮತ್ತು ನೋಡಿ ಎಷ್ಟು ಕೀಟ್ಲೆ. ಹಾಯ್ ಮಾಡು, ಹಂಗೆಲ್ಲ ಮಾಡಬಾರ್ದು. ಹಾಯ್ ಮಾಡು. ಮಮ್ಮ ಆಯಿತು ಕೇಳು, ಆಯ್ತಾ? ಅಯ್ಯೋ ಏನು ಕೀಟ್ಲೆ ಕೊಡ್ತಾಳಪ್ಪ ನನ್ನ ಮಗಳು ಅಂದರೆ, ಹೆವಿ ಕೀಟ್ಲೆ ಕೊಡ್ತಾಳೆ. ಹುಸಿನಾ ಹುಸಿನಾ. ಮತ್ತು ಇವತ್ತು ಹಸ್ಬೆಂಡು ಮೈಸೂರಿಗೆ ಹೋದವರು ಬಂದರು. ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಹೋಗ್ತಾ ಇದ್ದಾರಂತೆ. ಬೇಗ ಏಳು ಗಂಟೆಗೆ ಬರ್ತೀನಿ ಅಂತ ಅಂದರು. ನನ್ನ ಹಸ್ಬೆಂಡಿಗೆ ತಮಿಳ್ನಾಡಿಗೆ ಏನೋ ಸಂಬಂಧ. ಯಾಕೆ ಅಂದರೆ ಯಾವಾಗ ನೋಡ್ರು ತಮಿಳ್ನಾಡಿಂದೇ ಡ್ಯೂಟಿ ತಗೊಂತ ಇರ್ತಾರೆ. ಮೋಸ್ಟ್ಲಿ ಏನೋ ಯಾವ್ದು ಬೇಕು ಕ್ಯಾನ್ಸಲ್ ಆಗಿದೆ ಕ್ಯಾನ್ಸಲ್ ಆಗಿದೆ ಏನೋ ಅಂತ ಇದ್ದಾರೆ, ಗೊತ್ತಿಲ್ಲ. ಅದೇ ಕೊಯಂಬತ್ತೂರು ಅಲ್ಲಿ ಜಾಸ್ತಿ ಡ್ಯೂಟಿ. ಕೊಯಮತ್ತೂರು ಕೊಯಮತ್ತೂರು ಕೊಯಂಬತ್ತೂರು ಇಲ್ಲ ತಗೋ ಬರ್ತಾರೆ. ಅಲ್ಲೇ ಹೋಗ್ತೀನಿ, ಬೇಗ ಮನೆಗೆ ಬರ್ತೀನಿ. ಏನು ಅಲ್ಲಿ ಸಾರಿ ಅಲ್ಲಿ ಹೋಗ್ತೀನಿ, ಬೇಗ ಬರ್ತೀನಿ. ಚಪಾತಿ ಇದು ಮಾಡಿದ್ನಾ, ದಾಲ್ ದಾಲ್ ತಡ್ಕ ದಾಲ್ ತಡ್ಕ ಮಾಡಿದ್ದೆ. ನಾನು ರೈಸ್ ಮಾಡಿಕೊಂಡೆ. ನನ್ನ ಹಸ್ಬೆಂಡು ರೈಸ್ ಎಲ್ಲ ಸ್ವಲ್ಪ ದೂರ ದೂರ, ಬೇಗ ಬರ್ತೀನಿ ಅಂತ ಅಂದರು. ಆರು ಆರೂವರೆ ಏಳು ಗಂಟೆ ಹಂಗೆ ಬರ್ತೀನಿ, ಅಡುಗೆ ಮಾಡು ಅಂತ ಅಂದರು. ಓಕೆ ಅಂತ ಹೇಳಿಬಿಟ್ಟು ಮಾಡಿದೆ, ಚಪಾತಿ ಮಾಡಿದವರಿಗೆ. ಇವಾಗ ನೋಡಿದ್ರೆ ಡ್ಯೂಟಿ ಕ್ಯಾನ್ಸಲ್ ಆಯಿತು ಅಂತ ಅಂದರು. ಇಷ್ಟೊತ್ತಾದರೂ ಬಂದಿಲ್ಲಲ್ಲ ಮನೆಗೆ ಅಂತ ಹೇಳಿಬಿಟ್ಟು ಇವಾಗ ಕಾಲ್ ಮಾಡಿದೆ. ನೋಡ್ರೆ ಅದೇನೋ ಯಾರೋ ಒಂದು ಗಾಡಿ ಎತ್ಕೊಬಿಟ್ಟವನಂತೆ, ಅಮೌಂಟು ಕೊಡ್ತಾ ಇಲ್ಲ ಅಂತೆ, ಕಾರು ಕೊಡ್ತಾ ಇಲ್ಲ ಅಂತೆ. ಅದಕ್ಕೆ ಅವ್ರ ಮನೆಗೇನೋ ಅವ್ರದ್ದು ಟೀಮ್ ಇರತ್ತಲ್ವ ಒಂದಿಷ್ಟು ಜನ ಡ್ರೈವರ್ಸು, ಮತ್ತು ಇವಾಗ ಡ್ಯೂಟಿ ಕೊಡ್ತಾರೆ ಅವರು, ಅಡ್ಮಿನ್ಗಳು ಮತ್ತು ಡ್ರೈವರ್ಸು ಎಲ್ಲ ಸೇರಿ ಯಾರಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಅವ್ರು ಬಂದು ಹೆಲ್ಪ್ ಮಾಡ್ತಾರೆ. ಲಾಸ್ಟ್ ಟೈಮ್ ನನ್ನ ಹಸ್ಬೆಂಡಿಗೂ ಸಣ್ಣ ಪ್ರಾಬ್ಲಮ್ ಆಗಿತ್ತು, ಅವಾಗ ಅವ್ರು ಬಂದು ಹೆಲ್ಪ್ ಮಾಡಿದ್ರು. ಇವಾಗ ಅವರು ಪ್ರಾಬ್ಲಮ್ ಇದ್ದಾಗ ನನ್ನ ಹಸ್ಬೆಂಡ್ ಹೋಗಲೇಬೇಕಾ, ಅದಕ್ಕೆ ಹೋಗ್ತೀನಿ ಅಂತ ಅಂದರು. ಭಯ, ಈಗ ಗಲಾಟೆ ಅಂದ್ರೆ ಭಯ, ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡತ್ತೆ. ಅದಕ್ಕೆ ಭಯ, ಹುಷಾರಾಗಿ ಹೋಗಿ ಅಂತ ಅಂದೆ. ಓಕೆ ಅಂತ ಅಂದರು, ಬೇಗ ಬನ್ನಿ ಅಂತ ಅಂದೆ.
ಯಾರಿಗಾದ್ರೂ ಅಷ್ಟೇ ಅಲ್ಲ, ಹಸ್ಬೆಂಡ್ ಏನಾದ್ರು ಗಲಾಟೆ ಹೋಗ್ತಾರೆ ಅಂದರೆ ಸ್ವಲ್ಪ ಭಯ ಆಗುತ್ತೆ. ಓಕೆ ಅಂತ ಅಂದರು. ಇನ್ನೇನು ಎಷ್ಟೊತ್ತಿಗೆ ಬರ್ತಾರಂತ ಗೊತ್ತಿಲ್ಲ. ನಾವು ಇಷ್ಟೊತ್ತು ವೆಯ್ಟ್ ಮಾಡಿ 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 ಇಟ್ಟೆ, ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ ಅಂತ ಬಂದಿಲ್ಲ. ಓಕೆ ಫ್ರೆಂಡ್ಸ್, ನಾನು ಧಾರಾವಾಹಿ ನೋಡ್ತಾ ಇದ್ದೆ. ಅಣ್ಣಯ್ಯ ಅಣ್ಣಯ್ಯ ಜಾಸ್ತಿ ಸೀರಿಯಲ್ ಎಲ್ಲ ನೋಡಲ್ಲ, ಎಲ್ಲ ಅದೊಂದು ಅಮೃತಧಾರೆ ಒಂದು ಸ್ವಲ್ಪ ನೋಡ್ತಿದ್ದೆ. ಆಗ ಇದೊಂದು ಅಣ್ಣಯ್ಯ ಒಂದು ಸ್ವಲ್ಪ ಏನೋ ಇಂಟ್ರೆಸ್ಟ್ ಇದೆ. ಅದಾದಮೇಲೆ ಕರ್ಣ ಬರುತ್ತಲ್ಲ ಸ್ಟಾರ್ಟಿಂಗೆಲ್ಲ ಧಾರಾವಾಹಿನೂ ಚೆನ್ನಾಗಿರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಬೇಜಾರು ಬಂದುಬಿಡುತ್ತೆ. ಹಾಗೆ ಈಗ ಅಡುಗೆ ಎಲ್ಲ ಆಗಿದೆ, ಸ್ವಲ್ಪ ರೈಸ್ ಇದೆ ನನಗೆ, ಆಮೇಲೆ ಚಪಾತಿನೂ ಇದೆ. ಅದಕ್ಕೆ ಮೊಟ್ಟೆ ಬೇಯಿಸು ಅಂತ ಅಂದರು. ಮೊಟ್ಟೆನ ಮೊಟ್ಟೆನ ಟ್ರೇನೇ ತಗೊಬಂದ್ಬಿಡ್ತೀವಿ, ಒಂದೊಂದು ಮೊಟ್ಟೆ ಎರಡೆರಡು ಮೊಟ್ಟೆ ಈ ಥರ ಎಲ್ಲ ತರಲ್ಲ ಮನೇಲಿ. ಯಾವಾಗಾದರೂ ಅಂದರೆ ಒಂದು ಹದಿನೈದು ದಿನದೊಳಗೆ ಖಾಲಿ ಮಾಡಿಬಿಡ್ಬೇಕಿಲ್ಲ ಅಂದರೆ ಗೊತ್ತಲ್ಲ ಮೊಟ್ಟೆ ಹಾಳಾಗ್ಬಿಡುತ್ತೆ. ಯೂಸ್ ಜಾಸ್ತಿ ಮೊಟ್ಟೆ ತಗೊಳ್ಳೋದು ಹೌದು, ಜಾಸ್ತಿ ತಿನ್ನೋದು ಇದ್ದಾಗ ತಿನ್ನಲ್ಲ, ಇಲ್ಲಾದಾಗ ಎಲ್ರಿಗೂ ಮೊಟ್ಟೆ ಬೇಕಾಗುತ್ತೆ. ಈಗ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ. ನಿನ್ನೆ ಓನರ್ ಮನೆಯವ್ರು ಫೋನ್ ಮಾಡ್ರಪ್ಪ, ಶ್ರಾವಣ ಯಾವಾಗ ಗೊತ್ತಿಲ್ಲ, ಮೊಟ್ಟೆ ಇದೆ ತಗೊಂಡೋಗಿ ಏಳು ರೂಪಾಯಿಗೆ ಒಂದು ಮೊಟ್ಟೆ ಕೊಂಡು ಕೊಡ್ತೀವಿ ಅಂತ ಅಂದರು. ನಾವು ಆರು ರೂಪಾಯಿಗೆ ಒಂದು ಮೊಟ್ಟೆ ತಗೊಬರ್ತೀವಿ. ಮತ್ತು ಜಾಸ್ತಿ ಮೊಟ್ಟೆ ಇಟ್ಕೊಂಡ್ರೆ ಖಾಲಿ ಆಗಲ್ಲ. ಅವರಿಗೆ ನಾಯಿ ಇದೆ, ನಾಯಿಗೆ ಹಾಕಿ ಖಾಲಿ ಮಾಡ್ಬೋದು ಅವರು. ಏನಕ್ಕೆ ಕೇಳಿದ್ರು ಏನೋ ಗೊತ್ತಿಲ್ಲ, ತೋ ಎರಡೆರಡು ಟ್ರೇ ಇದೆಯಂತೆ. ನಮ್ಮ ಆಲ್ಮೋಸ್ಟ್ ನಮ್ಮ ಮನೇಲೂ ಇದೆ. ನಮ್ಮ ಇವತ್ತು ತಿಂದರೆ ಇನ್ನೊಂದು ನಾಲ್ಕು ಒಂದು ವಾರ ಆದರೂ ಆಯಿತು ಮೊಟ್ಟೆ ತಿನ್ನೋದೇ ಇಲ್ಲ. ಅದಕ್ಕೆ ನಾನು ಬೇಡ ಅಂತ ಅಂದೆ. ಏನಕ್ಕಂದ್ರೆ ಹಾಳಾದರೆ ಸುಮ್ಮನೆ ಎಲ್ಲ ವೇಸ್ಟ್ ಅಲ್ವಾ, ಅಮೌಂಟ್ಗಿಂತ ಅವರಾದರೂ ನಾಯಿಗಾದರೂ ಹಾಕ್ಕೊತಾರೆ, ನಾವು ಏನು ಮಾಡೋದು ಹಾಳಾಗಿ ಮೊಟ್ಟೆನ. ಅದಕ್ಕೆ ನಾನು ಬೇಡ ಅಂತ ಅಂದೆ. ಆಗ ನನ್ನ ಹಸ್ಬೆಂಡು ಎದಕ್ಕೆ ಹೋಗ್ತಾರಂತ, ಕೊಯಮತ್ತೂರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮೊಟ್ಟೆ ಬೇಯಿಸು ಅಂತ ಅಂದರು. ಮೊಟ್ಟೆ ಬೇಯಿಸಿ ಇಟ್ಟಿದ್ದೆ, ಚಪಾತಿನೂ ಸಂಜೆನೇ ಮಾಡಿಟ್ಟಿದ್ದೆ. ಅವ್ರು ಏಳು ಗಂಟೆಗೆ ಬರ್ತೀನಿ ಅಂತ ಅಂದರು, ಬಂದಿಲ್ಲ. ನಾನು ಆರು ಗಂಟೆ ಒಳಗೆ ಒಂದು ಚಪಾತಿ ಮಾಡಿಟ್ಟೆ. ದಾಲ್ ತಡ್ಕ ದಾಲ್ ತಡ್ಕ ಸಖತ್ತಾಗಿರುತ್ತೆ. ನಾನು ಅದು ಹೆಸರುಬೇಳೆ ಪಪ್ಪು ಅಂತ ಮಾಡ್ತಾರಲ್ಲ, ಅದು ಮಾ ಇದು ಪಾಲಕ್ ಸೊಪ್ಪಿಲ್ಲ, ಅದಕ್ಕೆ ಅದು ದಾಲ್ ತಡ್ಕ ಆಗ್ಬಿಟ್ಟದೆ ಅಷ್ಟೆ. ಚೆನ್ನಾಗಿದೆ, ತುಪ್ಪ ಹಾಕಬಿಟ್ಟಂತ ಸಖತ್ತಾಗಿರುತ್ತೆ. ದಪ್ಪ ಹೋಗ್ಬೇಕು ನಾನು, ದಪ್ಪ ನಲ್ವತ್ತೈದು ಕೆ ಜಿ ಆಗಬೇಕು. ಇದು ನಾ ವೇಟ್ ಚೆಕ್ ಮಾಡಿದೆ, ನಿನ್ನೆ ವೇಟ್ ಚೆಕ್ ಮಾಡಿದಾಗ ನಲ್ವತ್ನಾಲ್ಕು ಅಂತ ಖುಷಿ ಆಯಿತು. ಯಾರ್ದು ಕಣ್ಣು ಬೀಳ್ತಾ ಇರಲಪ್ಪ, ನನ್ನ ನಾನೇ ದೃಷ್ಟಿ ತೊಗೊತೀನಿ. ಕ್ಯೂರಿಯಾಸಿಟಿ ನೋಡಿ ನೋಡಿ ಮುಗ್ದೋಯ್ತು. ಎಷ್ಟು ನನ್ನ ಮಗ್ಬಿಟ್ಟು ಲೈಟ್ ಆಫ್ ಮಾಡ್ಬಾ. ಜುಟ್ಟ ಹಾಕೋಣ, ಆಯಿತು ಜುಟ್ಟ ಹಾಕಂತ ತಗೋ. ಅವಳಿಗೆ ಜುಟ್ಟ ಹಾಕ್ಬೇಕಂತ, ಅವಳು ನೆನಪಾದಾಗೆಲ್ಲ ಜುಟ್ಟ ಹಾಕಂತ. ಕರ್ಣ ಬಂತು, ಕರ್ಣ. ಅಯ್ಯೋ ರಾಮ.
ಹಾ, ಗೊತ್ತಾಯ್ತು, ಸಾರಿ ಹೇಳಿ. ನೀನ್ರಿ ಬರ್ತೀರಾ ಅಂತ ಹೇಳಿ ಸಾಕು. ಹಾ, ರೋಡ್ ಹತ್ರ ಬನ್ನಿ. ಹಲೋ.
ಹಲೋ ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತಾ? ನಂದಂತೂ ಊಟ ಆಯಿತು. ಇಷ್ಟೋ ತನಕ ನನ್ನ ಹಸ್ಬೆಂಡಿಗೆ ವೇಟ್ ಮಾಡಿದೆ, ಬಂದಿಲ್ಲ. ಅವ್ರು ಫುಲ್ ಬ್ಯುಸಿ ಆಗಿಬಿಟ್ಟಾರೆ. ವೇಟ್ ಮಾಡಿ ವೇಟ್ ಮಾಡಿ ನನಗೂ ಸಾಕಾಯಿತು. ತಗೋ ಒಳಗಡೆ ಹೋಗು. ಅದಕ್ಕೆ ನಾನು ನನ್ನ ಮಗಳು ಊಟ ಮಾಡಿದ್ವಿ. ಅದೇ ಮಧ್ಯಾಹ್ನ ಸಾಂಬಾರು ಮಾಡಿದ್ನಲ್ಲ, ಆಮೇಲೆ ಚಪಾತಿ, ಆಮೇಲೆ ರೈಸ್, ಸ್ವಲ್ಪ ರೈಸ ಒಂದು ಚಪಾತಿ ತಿಂದ್ಬಿಟ್ಟು ರಾತ್ರಿ ಎಲ್ಲ ತೊಳೆದಿಟ್ಟೆ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಫೋನ್ ಮಾಡೋಕ್ಕೂ ಇದು ಏನಕ್ಕಂದರೆ ಅವರು ಏನೋ ಕೆಲಸದ ಮೇಲಿದ್ದಾರೆ, ಪದೇ ಪದೇ ಫೋನ್ ಮಾಡಿದ್ರು ಅವರು ಬೈಕೊಂತ <laughs> ಬೈತಾರೆ. ಅದಕ್ಕೆ ಫೋನ್ ಮಾಡಲಿಕ್ಕೆಲ್ಲ ಹೋಗಿಲ್ಲ. ಹ್ಞೂ ಅದೇ ಎಷ್ಟೊತ್ತಿಗೆ ಬರ್ತಾರೇನೋ ಅಂತ ವೇಟ್ ಮಾಡ್ತಾ ಇದ್ದೀನಿ. ಕಾಯೋದು. ಮಗಳು, ನನ್ನ ಮಗಳಂತೂ ಹೆವಿ ಕೀಟ್ಲೆ. ಏನು ಹ್ಞೂ ಅವಳದೇ ಒಂದು ಪ್ರಪಂಚ ನೋಡಿ. ಅದು ನೆಟ್ವರ್ಕು. ನೆಟ್ವರ್ಕು ಮಳೆ ಬರ್ತಾ ಇದೆಯಲ್ಲ, ನೆಟ್ವರ್ಕ್ ಸ್ಲೋ ಆಗಿಬಿಟ್ಟಿದೆ. ಲ್ಯಾಪ್ಟಾಪಿಗೆ ನೆಟ್ವರ್ಕ್ ಕೇಳ್ಕೊತ ಎಲ್ಲ ಸರಿ ಮಾಡಿಕೊಡು ಅಂತ ಇದೆ. ಯಾಕೋ ರಾತ್ರಿ ಮಳೆ ಬರ್ತಿದೆ. ಮೊನ್ನೆ ಮ್ಯಾಟೆಲ್ಲ ತೊಳೆದಾಕಿದ್ದೀನಿ, ನಿನ್ನೆ ಮಳೆ ಬಂದು ಒದ್ದೆ ಆಯಿತು. ಹೋಗಲಿ ಅಂತ ಅಂದ್ಕೊಂಡ್ರೆ ಈಗ ಮತ್ತೆ ಮಳೆ ಬಂತು, ಮತ್ತೆ ಒದ್ದೆ ಆಗ್ತಾಯಿದೆ. ಮ್ಯಾಟ್ ಒಣಗುತ್ತಾನೆ ಇಲ್ಲ. ನನಗೂ ನೆನಪೇ ಇಲ್ಲ ಮ್ಯಾಟ್ ತೊಳೆದಾಕಿದ್ದು, ಇವಾಗ ನೆನಪಾಯ್ತು, ಮ್ಯಾಟ್ ತೊಳೆದಾಕಿದ್ನಲ್ಲ ಅಂತ ಹೇಳಿ. ನಾಳೆ ಹೋಗ್ಬಿಟ್ಟು ತಗೊಬರ್ಬೇಕು ನೆನಪು ಮಾಡಿ. ಅದು ಇನ್ನೊಂದು ಸಲ ಬಟ್ಟೆ ವಾಶ್ ಮಾಡೋಕೆ ಹೋಗ್ತೀನಿ, ಅಲ್ಲಿ ತನಕ ನೆನಪಿರೋದಿಲ್ಲ. ಅದು ತಂದಾಗ ತಂದುಬಿಡತ್ತೆ, ಇಲ್ಲೆಲ್ಲ ಹಾಕೋಣಂದ್ರೆ ಬಿಸಿಲೇ ಇರಲ್ವಾ, ನೆನಪೇ ಇರಲ್ಲ ನಮಗೆ. ಹ್ಞೂ ಓಕೆ. ಮತ್ತು ಫ್ರೆಂಡ್ಸ್, ಹ್ಞೂ ಇನ್ನೇನು ಹೇಳೋದು ಫ್ರೆಂಡ್ಸ್, ನನಗಂತೂ ಟೆನ್ಷನ್, ಒಂದು ಕಡೆ ಟೆನ್ಷನ್. ಹಸ್ಬೆಂಡು ಈ ಬೆಂಗಳೂರಲ್ಲಿ ಯಾರೂ ನಂಬಂಗಲ್ಲ, ಒಂದೊಂದು ಸಲ ಎಷ್ಟೇ ಕ್ಲೋಸ್ ಇದ್ದರೂ ಏನು ಅಂದರೂ ಒಂಥರ ಭಯನೇ.
ಎಲ್ಲ ಫ್ಯಾಮಿಲಿ ಜೊತೆ ಇರ್ತಾರೆ, ನಾವು ಮಾತ್ರ ಫ್ಯಾಮಿಲಿ ಜೊತೆ ಇಲ್ಲ, ಒಂಟಿ ಹಾಕೊಂಡಿರ್ತೀವ. ಏನೋ ಒಂದು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇಲ್ಲ ಹೇಳ್ಕೊಳಕ್ಕೂ ಯಾರೂ ಇರಲ್ಲ. ಅದಕ್ಕೆ ಒಂಥರ ಭಯ. ನಾನು ಅದಕ್ಕೆ ಯಾರ ಹತ್ರ ಏನಕ್ಕೂ ಜಗಳಕ್ಕೆಲ್ಲ ಹೋಗಬೇಡಿ, ಮನೆಗೆ ಬಂದುಬಿಡಿ, ಯಾರ ಹತ್ರ ಏನೂ ಮಾತಾಡಬೇಡಿ ಅಂತಾನೆ. ಊ ಹಂಗ ಹಂಗಲ್ಲ, ಏನೋ ಆ ಥರ ಮಾಡಿ ಮಾತಾಡ್ಬಿಡ್ತಿದ್ದಾರೆ, ಬೇಕು ಅಂತ ಇರ್ತಾರೆ, ನೀ ಹಾಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರೀಗ ಹೆಣ್ಮಕ್ಳು ಅಂದರೆ ಎಲ್ರಿಗೂ ಭಯನೇ ಅಲ್ವಾ, ಗಂಡ ಅಂದರೆ ಹಾಗೆ. ಈಗ ಎಷ್ಟೋ ಜನ ಎಲ್ಲೋ ನ್ಯೂಸಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ನೋಡಿದ್ರೆ ಗಂಡನ ಹಂಗೆ ಸಾಯಿಸಿದ್ಲು ಹಿಂಗೆ ಸಾಯಿಸಿದ್ಲು. ಮೊನ್ನೆ ಒಂದು ನ್ಯೂಸಲ್ಲಿ ತೋರಿಸೋರು ಏನೋ ಕೃಷ್ಣ ನದಿ ಗಂಡನ ತಳ್ಳಿಬಿಟ್ಟು ಸಾಯಿಸಿದ್ಲು, ಸಾಯಿಸೋಕೆ ಪ್ರಯತ್ನ ಪಟ್ಲು ಅಂತ ಹೇಳಿ. ಅದೇ ಥರ ಹೇಳ್ಕೊಂಡೆಲ್ಲ ಅನ್ಕೊಬಿಡ್ತಾರೆ. ಹೆಣ್ಮಕ್ಳು ಅಂದ್ರೆ ನಂಬಿಕೆನೇ ಬರಲ್ಲ ಎಲ್ರಿಗೂ. ನಾವೆಲ್ಲ ಹಂಗೆಲ್ಲ ಇಲ್ಲಪ್ಪ, ದೇವರು ದೇವರು ದೇವ್ರು ಗಂಡ ಅದು. ಓಕೆ ಫ್ರೆಂಡ್ಸ್, ಯಾರ್ಯಾರು ನನ್ನ ವೀಡಿಯೋ ನೋಡಿಬಿಟ್ಟು ಇನ್ನೂ ಸಪೋರ್ಟ್ ಮಾಡಿಲ್ಲ ಅವರೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್, ಒಂದೊಂದು ಕಮ್ ಏನು ಲೈಕ್ ಎಲ್ಲನೂ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಎಲ್ಲರ ಥರನೂ ವೀಡಿಯೋ ಮಾಡಬೇಕು ಅಂತ ಆಸೆ ಇದೆ. ನಿಮ್ಮ ಸಪೋರ್ಟಿಂದ ನನ್ನ ನೀವು ಸಪೋರ್ಟ್ ಮಾಡಿದ್ರೆ ನಾನು ಖಂಡಿತ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇನ್ನೇನು ಹೇಳೋದು, ಅಷ್ಟೇ ಹೇಳೋದು, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಷ್ಟೇ. ಓಕೆ ಫ್ರೆಂಡ್ಸ್, ಆಲ್ರೆಡಿ ಹತ್ತು ಗಂಟೆ ಹತ್ತು ಕಾಲಾಯಿತು. ಇನ್ನೇನು ನಾಳೆ ವಿಡಿಯೋ ಬೇರೆ ವಿಡಿಯೋ ನಾಳೆ ಬೇರೆ ವಿಡಿಯೋದಿಂದ ಸ್ಟಾರ್ಟ್ ಮಾಡ್ಕೊತೀನಿ. ಈ ವಿಡಿಯೋನಿಂದ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಗುಡ್ ನೈಟ್. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you, thank you so much. Bye friends.